ನಿಜಕ್ಕೂ ನಿಮ್ಮ ಮಾತುಗಳನ್ನು ಕೇಳ್ತಿದ್ರೆ ನೋವಾಗತ್ತೆ, ಶಾಕ್ ಅನ್ಸುತ್ತೆ. ಯಾಕ್ ನಿಮ್ಮಂಥ ಒಬ್ಬ ನಟಿಯಿಂದ ಈ ರೀತಿಯಾದಂಥ ಒಂದು ಕಣ್ಣೀರು ಅಥವಾ ಆ ನೋವಿನ ಮಾತು ಅದನ್ನ ಯಾವತ್ತೂ ಬಹುಶಃ ನಿಮ್ಮ ಫ್ಯಾನ್ಸ್ ಕೂಡ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ನೀವು ಹೇಳಿದ ನಿಜ, ನೀವು ಯಾವತ್ತೂ ವೈಯಕ್ತಿಕ ಬದುಕನ್ನು ಶೇರ್ ಮಾಡ್ಕೊಂಡವರೇ ಅಲ್ಲ. ಒಳ್ಳೊಳ್ಳೆ ಫೋಟೋಸ್ನ ಹಾಕ್ತಾ ಇದ್ರಿ, ಖುಷಿಯ ಕ್ಷಣಗಳನ್ನ ಹಂಚ್ಕೊಳ್ತಾ ಇದ್ರಿ, ಅದನ್ನು ನಾವೆಲ್ಲ ನೋಡಿದ್ದೀವಿ.
ಹೌದು.
But personal life never ever shared ಅಂತ ಅನ್ಸುತ್ತೆ ನನಗೆ. ಅಂಥವರು ಇಂಥ ಒಂದು ಸಂದರ್ಭದಲ್ಲಿ ಮುಂದೆ ಬರ್ತೀರಿ, ಮಾತನಾಡ್ತಿದ್ದೀರಿ, ಕಣ್ಣೀರು ಹಾಕ್ತಾ ಇದ್ದೀರಿ ಅಂತಂದ್ರೆ ನೀವು ಯಾವುದ್ರಲ್ಲಿ ನೀವು ಒದ್ದಾಡ್ತಾ ಇದ್ದೀರಿ ಅನ್ನೋದು ಬಹುಶಃ ನೀವು ಯಾರಿಗೆ ತಲುಪಿಸ್ಬೇಕೋ ನಿಮ್ಮ ಅಭಿಮಾನಿಗಳಿಗೆ ಬಹುಶಃ ರೀಚ್ ಮಾಡಿಸಿದ್ದೀರಿ ಅನ್ಸತ್ತೆ ma'am.
ಹ್ಞೂ ಹ್ಞೂ I really hope ma'am, because of course ನನಗೆ ನಾನು ಡೆಫಿನೆಟ್ಲಿ ಹೇಳ್ತೀನಿ, ತುಂಬ ಒಳ್ಳೆ ರೀತಿ ಸಪೋರ್ಟ್ ಸಿಗ್ತಾ ಇದೆ ನನಗೆ. I really hope ಈ ನನಗೆ ಹಂಡ್ರೆಡ್ it's ಅಂದರೆ ಇದು ಫೂಲಿಶ್ನೆಸ್ ಆಗುತ್ತೆ ನಂಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ನನ್ನ ನಂಬಬೇಕು, ನಾನು ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಳ್ಳೋದು. But at the same time ನಿಮ್ಗೆ ಗೊತ್ತಿಲ್ಲದಿರೋ ವಿಷಯದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋದು, I think ಅದನ್ನು ಸ್ಟಾಪ್ ಆಗಬೇಕು.
hmm
I am really grateful to everybody ನನ್ಗೆ ಯಾರು ಸಪೋರ್ಟ್ ಮಾಡ್ತಿದ್ದಾರೆ, ನನ್ನ ಜೊತೆ ನಿಂತ್ಕೊಂಡಿದ್ದಾರೆ. ಅಟ್ the same time ಇಷ್ಟೊಂದು ಅನ್ಕೈಂಡ್ ಆಗಿ ಎಂಪತಿನೇ ಇಲ್ಲದೆ ಇರೋವಂಥ ಜನರ ಮೇಲೂ ನಂಗೆ ಬೇಜಾರಾಗುತ್ತೆ.
hmm
because ಒಂದು ಪರ್ಸನ್ ಆಲ್ರೆಡಿ ಬ್ರೇಕ್ ಡೌನ್ ಆದಾಗ ಅವರು ಚಿಕ್ಕ ಚಿಕ್ಕ ವಿಷಯನೂ ತುಂಬ ಎಫೆಕ್ಟ್ ಆಗಕ್ಕೆ ಶುರು ಆಗುತ್ತೆ.
correct
ಅವ್ರು ಆಲ್ರೆಡಿ ಕಷ್ಟದಲ್ಲೇ ಇದ್ದಾಗ, ಅಂದರೆ ನಾರ್ಮಲ್ ಲೈಫಲ್ಲಿ ಇದ್ದಾಗ ನಿಮ್ಗೆ ಚಿಕ್ಕ ಚಿಕ್ಕದೇನಾದರೂ ಆದರೆ ನಿಮ್ಗೆ ಅನಿಸುತ್ತೆ ಚಿಕ್ಕ ಕಷ್ಟ ಇದು, ಮುಂದ್ಕೊಂಡ್ಕೊಂಡು ಹೋಗ್ಬಿಡ್ಬೋದು ಅಂತ. ಬಟ್ ಕಷ್ಟದಲ್ಲೇ ಇರೋ ಟೈಮಲ್ಲಿ ಚಿಕ್ಕ ಚಿಕ್ಕ ವಿಷಯನೂ ತುಂಬ ಅಂದರೆ ತುಂಬ ಕುಗ್ಗಿಸ್ಬಿಡುತ್ತೆ.
very true, very true.
So ಅದೊಂದು ಆಗ್ತಿದೆ. ಬಟ್ ಹೋಪ್ಫುಲಿ ಇವತ್ತು ನನ್ನ ಲಾಯರ್ನೆಲ್ಲ ಮೀಟ್ ಮಾಡ್ತೀನಿ, ಸ್ಟೇಷನ್ ಮೀಟ್ ಮಾಡ್ತೀನಿ, ನೋಡೋಣ ಮ್ಯಾಮ್. It's hope that ನನ್ಗೆ ಬಿಲೀಫ್ ಇದೆ ಎಲ್ಲರ ಮೇಲೂ, ಲಾ ಮೇಲೆ ಬಿಲೀಫ್ ಇದೆ. ಸೊ I really hope ಇದೆಲ್ಲ ಒನ್ಸ್ ಫಾರ್ ಆಲ್ ಎಂಡ್ ಆಗಿ and people can accept me the way I am.
Hmm
And ಇದೊಂದು ಇನ್ಸಿಡೆಂಟ್ನ ಇಟ್ಕೊಂಡು ನನ್ನ ಜಡ್ಜ್ ಮಾಡದೆ
ನಿಜ ನಿಜ.
ನನ್ನ ಏನು ಇಷ್ಟು ವರ್ಷ ನೋಡಿದಾರೋ ಅದನ್ನು ತಲೆಯಲ್ಲಿ ಇಟ್ಕೊಂಡು ನನ್ನ ಆಕ್ಸೆಪ್ಟ್ ಮಾಡ್ಕೊತಾರೆ ಅನ್ನೋ ಹೋಪ್ ಮಾಡ್ತಾರೆ.
ನಿಮ್ಮ ಫ್ಯಾಮಿಲಿ, ನಿಮ್ಮ ವೆರಿ ಕ್ಲೋಸ್ ಸರ್ಕಲ್ ಫ್ರೆಂಡ್ಸ್ ಎಲ್ಲ ನಿಮ್ಮ ಜೊತೆಗೆ ನಿಂತಿದ್ದಾರಾ ಮ್ಯಾಮ್ ಈ ಟೈಮಲ್ಲಿ?
ಡೆಫಿನೆಟ್ಲಿ ನಿಂತಿದ್ದಾರೆ ಮ್ಯಾಮ್. I think ನಾನು ಆ್ಯಕ್ಚುಲಿ ಒಂದಲ್ಲ ಎರಡು ಒಂದೂವರೆ ಎರಡು ವರ್ಷದಿಂದ ನನ್ನ ಸರ್ಕಲಲ್ಲಿ ಇದ್ದಿದ್ದೇ ಒಂದು ಐದು ಜನ ಫ್ರೆಂಡ್ಸ್, ಅವ್ರ ಜೊತೆನೇ ನಾನು ಇದ್ದಿದ್ದು, ಅವ್ರ ಜೊತೆನೇ ನಾನು ಎಲ್ಲರ ಹತ್ರನೂ ಆ್ಯಕ್ಚುಲಿ ಡಿಸ್ಕನೆಕ್ಟ್ ಆಗಿಬಿಟ್ಟಿದ್ದೆ ತುಂಬ. ಅಂದರೆ ನನಗೆ ಏನು ಅಂದರೆ ಅವರು ಎಲ್ಲ ನನ್ನ ಸರ್ಕಲ್ನ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಸೊ ನಾನೇ ಎಲ್ಲರಿಂದ ಡಿಸ್ಕನೆಕ್ಟ್ ಮಾಡಿಬಿಟ್ಟಿದ್ದೆ, ಯಾಕೆ ಬೇಡ ಸುಮ್ಮನೆ ಪ್ರಾಬ್ಲಮ್ ಏನಾಗೆ ಅಂತ ಹೇಳ್ಬಿಟ್ಟು.
ಓಕೆ.
ನನ್ನ ಎಷ್ಟೊಂದು
ಟಾರ್ಗೆಟ್ ಮಾಡೋದು ಅಂದರೆ ಯಾವ ಥರ ಸಮಸ್ಯೆ ಮಾಡ್ತಾ ಇದ್ರು?
ಈ ಥರ ಮೆಸೇಜ್ ಮಾಡೋದು, ಅವ್ರಿಗೆ ಟಾರ್ಗೆಟ್ ಮಾಡೋದು, ಮಾತಾಡೋದು ಕೆಟ್ಟ ಕೆಟ್ಟದಾಗಿ, ಅವರ ಪ್ರೊಫೈಲ್ನೆಲ್ಲ ಟ್ಯಾಗ್ ಮಾಡಿ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಫೋಟೋ ಹಾಕೋದು, ಈ ಥರ ಎಲ್ಲ ಮಾಡೋಕ್ಕೆ ಶುರು ಮಾಡಿದರು.
ಹಾಂ. ಹ್ಮ್.
ಸೊ ನಾನೇ ಎಲ್ಲರಿಂದ ಡಿಸ್ಕನೆಕ್ಟ್ ಆಗಿಬಿಟ್ಟಿದ್ದೆ. ಆ್ಯಂಡ್ ನನಗೆ ಆ ಟೈಮಲ್ಲಿ ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ಕೊಂಡು ಕೂತಿರೋ ಸ್ಟ್ರೆಂತು ಇರಲಿಲ್ಲ ಮ್ಯಾಮ್. ಸೊ ನಾನು ಎಷ್ಟೊಂದು ಫ್ರೆಂಡ್ಸ್ಗಳನ್ನ ಕಳ್ಕೊಂಡಿದ್ದೀನಿ because I was disconnected from lot of people.